ದೇವಿ ಅನಂತ ಸನ್ಮಂಗಲಗಳನ್ನು ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ ವ್ಯಾಪಾರ ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಾಪೇಕ್ಷಿ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ ವಿನಯ, ಸಂಸ್ಕಾರವಂತ, ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನುವುದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಶಿವಪೂಜಾ ರತ್ನ ವಿರೂಪಾಕ್ಷಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರ ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವ ನಿಮಿತ್ತವಾಗಿ ಅನೇಕ ರಚನಾತ್ಮಕ ಕಾರ್ಯಕ್ರಮಗಳು ಇಲ್ಲಿ ನಡೆದುಕೊಂಡು ಬಂದಿದ್ದಾವೆ. ಮೊದಲನೇದಾಗಿ ಅನೇಕ ವಿಷಯಗಳು ಈ ವೇದಿಕೆ ಮುಖಾಂತರ ಚರ್ಚೆಗೆ ಒಳಪಟ್ಟಿದ್ದಾರೆ. ಮಠ ಅನ್ನುವಂಥದ್ದಕ್ಕೆ ವಿಶೇಷವಾದ ಅರ್ಥ ಇದೆ. ಮಠ ಅಂದ್ರೆ ಬಹಳ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ ಸ್ವಾಮೀಜಿ ವಾಸ ಮಾಡುವಂತ ನಿವಾಸ ಅನ್ಕೊಂಡಿದ್ದಾರೆ, ಒಬ್ಬ ಗುರುಗಳು ಇರ್ತಕ್ಕಂಥ ಸದನ ಅನ್ಕೊಂಡಿದ್ದಾರೆ. ಆದರೆ ಬಹಳ ವಿಶೇಷವಾಗಿ ಆ ಮಠ ಅನ್ನುವಂಥ ಪದಕ್ಕೆ ಅಮರಕೋಶದಲ್ಲಿ ಅಮರಸಿಂಹ ಅರ್ಥವನ್ನು ಬರೆದುಕೊಂಡು ಬರ್ತಾನೆ. ಮಠ ಛಾತ್ರಾದಿ ನಿಲಯ ಅನ್ನುವಂಥ ಮಾತು. ಅಂದ್ರೆ ಮಠ ಅನ್ನುವಂಥದ್ದು ಗುರುವಿನ ವಾಸ ಅನ್ನುವಂಥದ್ದು ಸತ್ಯವಾದರೂ ಕೂಡ ಅದರ ಜೊತೆಗೆ ಕೇವಲ ಗುರು ವಾಸ ಮಾಡಬಾರದು, ಅದರ ಜೊತೆಗೆ ಗುರುವಿನ ಬೋಧನೆಗಳನ್ನ, ಗುರುವಿನ ಆಶೀರ್ವಾದವನ್ನ, ಗುರುವಿನ ಆಶೀರ್ವಚನಗಳನ್ನ ಕೇಳತಕ್ಕಂಥ ವಿದ್ಯಾರ್ಥಿಗಳು, ಶಿಷ್ಯರು ಅಲ್ಲಿದ್ದಾಗ ಮಾತ್ರ ಅದಕ್ಕೆ ಮಠ ಅಂತ ಕರಿಬೇಕು ಅನ್ನುವಂಥ ಮಾತನ್ನು ಆತ ಹೇಳ್ಕೊಂಡು ಬರ್ತಾನೆ. ಇದು ಕಾಲ ಕಾಲದಿಂದ, ಸನಾತನ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥ ಪದ್ಧತಿ. ಇವತ್ತು ಸರ್ಕಾರ, ಖಾಸಗಿಯವರು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಜಾತಿ ಭೇದವಿಲ್ಲದೆ, ಜನಾಂಗ ಭೇದ.